ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಮೇಷ, ಸಿಂಹ ಮತ್ತೆ ಧನುಸ್ಸು ರಾಶಿಯವರು ನಿಮ್ಮ ರಾಶಿಗೆ ಅನುಗುಣವಾಗಿ ಈ ನಾಗರ ಪಂಚಮಿಯ ದಿನದಲ್ಲಿ ಕೆಲವೊಂದು ಉಪಾಯ ಕ್ರಮಗಳು ಅಂದ್ರೆ ಪರಿಹಾರ ಕ್ರಮಗಳನ್ನ ಅನುಸರಿಸುವುದರಿಂದ ನಿಮ್ಮ ಜೀವನದಲ್ಲಿ ಕಾಳಸರ್ಪ ದೋಷ, ರಾಹುವಿನ ದೋಷ ಅಥವಾ ಕೇತುವಿನ ದೋಷ ಇದ್ದರೆ ಅವೆಲ್ಲವೂ ದೂರ ಆಗುವುದರಿಂದ ಸುಖ ಸಮೃದ್ಧಿಯೊಂದಿಗೆ ಕೂಡಿದ ಜೀವನವನ್ನ ನಡೆಸುವ ಅವಕಾಶ ನಿಮಗೆ ಸಿಗುತ್ತೆ. ಇದರ ಬಗ್ಗೆ ಇನ್ನಷ್ಟು ಸಂಪೂರ್ಣವಾದ ಮಾಹಿತಿಗಳು ತಿಳಿಯುವ ಕುತೂಹಲ ನಿಮಗೆ ಇದ್ದರೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಆದರೆ ಅದಕ್ಕೂ ಮೊದಲು ವೀಕ್ಷಕರೇ, ನೀವು ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಅಥವಾ ನಮ್ಮ ಚಾನೆಲ್ ನಿಮ್ಮ ಬಳಿ ಇದ್ರೂ ಕೂಡ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಇದೇ ರೀತಿಯಲ್ಲಿ ಇನ್ನಷ್ಟು ಹೊಸ ಹೊಸ ಮಾಹಿತಿಗಳು ಪ್ರತಿನಿತ್ಯ ನಮ್ಮ ಚಾನೆಲ್ ಮೂಲಕದಲ್ಲಿ, ಜೊತೆಗೆ Facebook ಹಾಗೂ Instagram ಮೂಲಕದಲ್ಲಿ ಹಲವಾರು ವಿಷಯಗಳು ನೀವು ತಿಳಿದುಕೊಳ್ಳಬಹುದು. ತಪ್ಪದೆ ವೀಕ್ಷಕರೇ, ಪ್ರತಿನಿತ್ಯ ಫಾಲೋ ಮಾಡ್ತಾ ಬನ್ನಿ. ನೋಡಿ, ನಾಗರ ಪಂಚಮಿ ಹಬ್ಬವು ಶ್ರಾವಣ ಮಾಸದಲ್ಲಿ ಬರುವ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಪ್ರತಿ ವರ್ಷ ಶ್ರಾವಣ ಮಾಸದ ಶುಕ್ಲ ಪಂಚಮಿಯಂದು ನಾಗರ ಪಂಚಮಿ ಹಬ್ಬವನ್ನು ಆಚರಿಸಲಾಗುತ್ತೆ. ಈ ದಿನ ನಾಗದೇವರನ್ನು ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನ ಮಾಡ್ತೇವೆ. ಜೊತೆಗೆ ನಾಗದೇವನಿಗೆ ಹಾಲನ್ನು ಸಹ ಅರ್ಪಿಸಲಾಗುತ್ತೆ. ಈ ದಿನ ಮೇಷರಾಶಿ ಮತ್ತು ಸಿಂಹರಾಶಿ, ಧನುಸ್ಸು ರಾಶಿಯವರು ಅನೇಕ ಧಾರ್ಮಿಕ ಅನುಷ್ಠಾನಗಳನ್ನ ಮಾಡುವುದರಿಂದ ಸರ್ಪದೋಷದಿಂದ ಮುಕ್ತಿ ಸಿಗುತ್ತೆ. ಇನ್ನು ಈ ವರ್ಷ ಅಂದ್ರೆ 2025 ನಾಗರ ಪಂಚಮಿ ಜುಲೈ 29ರಂದು ಆಚರಣೆಯನ್ನು ಮಾಡ್ತೇವೆ. ಈ ದಿನ ಮಹಾದೇವನೊಂದಿಗೆ ಹಾವುಗಳನ್ನ ಪೂಜಿಸುವ ಸಂಪ್ರದಾಯವಿದೆ. ನೀವು ಕಾಳಸರ್ಪ ದೋಷದಿಂದ ಬಳಲುತ್ತಿದ್ದರೆ ಈ ದಿನದಂದು ನೀವು ಕೆಲವು ವಿಶೇಷ ಪರಿಹಾರಗಳನ್ನ ಮಾಡುವ ಮೂಲಕ ಕೆಲವೊಂದಿಷ್ಟು ದೋಷದಿಂದ ಮುಕ್ತಿ ಪಡೆಯಬಹುದು. ಮತ್ತೆ ಈ ದೋಷ ನಿಮಗೆ ಹೇಗೆ ಬರುತ್ತೆ ಅಂದ್ರೆ, ನಿಮ್ಮ ಜಾತಕದಲ್ಲಿ ಎಲ್ಲಾ ಗ್ರಹಗಳು ರಾಹು ಮತ್ತು ಕೇತುವಿನ ನಡುವೆ ಬಂದಾಗ ಮತ್ತೆ ಕಾಳಸರ್ಪ ದೋಷವು ರೂಪುಗೊಳ್ಳುತ್ತೆ. ಈ ದೋಷದಿಂದ ಬಳಲುತ್ತಿರುವ ವ್ಯಕ್ತಿಯು ಜೀವನದಲ್ಲಿ ಅನೇಕ ರೀತಿಯ ತೊಂದರೆಗಳು ಮತ್ತು ಸಮಸ್ಯೆಗಳನ್ನ ಎದುರಿಸುತ್ತಾನೆ. ವೃತ್ತಿ ಜೀವನದಲ್ಲಿ ಯಾವುದೇ ಬೆಳವಣಿಗೆ ಇರೋದಿಲ್ಲ. ಒಬ್ಬ ವ್ಯಕ್ತಿಯು ಆರ್ಥಿಕ ಮತ್ತು ಮಾನಸಿಕ ಸಮಸ್ಯೆಗಳೊಂದಿಗೆ ಹೋರಾಡುತ್ತಲೇ ಇರುತ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ನಾಗಪಂಚಮಿಯ ದಿನದಂದು ಕೆಲವು ವಿಶೇಷ ಕ್ರಮಗಳನ್ನ ತೆಗೆದುಕೊಳ್ಳುವ ಮೂಲಕ ಕಾಲಸರ್ಪದೋಷ ಮತ್ತು ಇತರ ಸರ್ಪದೋಷಗಳ ಪರಿಣಾಮವನ್ನ ತೆಗೆದುಹಾಕಬಹುದು. ಹಾಗಾದ್ರೆ ಬನ್ನಿ ವೀಕ್ಷಕರೇ, ನಿಮ್ಮ ರಾಶಿಗೆ ನೀವು ಈ ದೋಷದಿಂದ ಬಳಲುತ್ತಿದ್ದರೆ ಇದಕ್ಕೆ ನೀವು ಏನು ಪರಿಹಾರ ಮಾಡಬೇಕು ಅನ್ನುವಂಥದ್ದು ತಿಳಿಸ್ಕೊಡ್ತೇನೆ. ನೋಡಿ, ಮೇಷ, ಸಿಂಹ ಮತ್ತೆ ಧನಸ್ಸು ಈ ಮೂರು ರಾಶಿಗಳು ಅಗ್ನಿ ತತ್ವದ ರಾಶಿಗಳಾಗಿರುತ್ತೆ. ಈ ಮೂರು ರಾಶಿಗಳ ಕಾಳಸರ್ಪ ಮತ್ತು ರಾಹುಕೇತು ದೋಷವನ್ನ ದೂರ ಮಾಡಲು ಈ ಶುಭ ದಿನದಂದು, ಅಂದರೆ ನಾಗರ ಪಂಚಮಿ ದಿನದಂದು ನಾಗದೇವರನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸುವುದರೊಂದಿಗೆ ಓಂ ನಾಗೇಂದ್ರ ಹಾರಾಯ ನಮಃ ಮಂತ್ರವನ್ನು ಸರಿಸುಮಾರು 108 ಬಾರಿ ಜಪ ಮಾಡಿ. ಇದರಿಂದ ನಿಮಗೆ ಸಾಕಷ್ಟು ಶುಭ ಫಲಗಳು ಉಂಟಾಗುತ್ತೆ. ಮತ್ತೆ ಮೇಷರಾಶಿಯ ಜನರು ಶಿವನ ರುದ್ರಾಷ್ಟಕವನ್ನು ಪಠಣ ಮಾಡಿ, ಜೊತೆಗೆ ಪೂಜೆಯೊಂದಿಗೆ ಶಿವನಿಗೆ ರುದ್ರಾಭಿಷೇಕವನ್ನ ಮಾಡಬೇಕು. ಜೊತೆಗೆ ಪವಿತ್ರ ನದಿಯಲ್ಲಿ ಒಂದು ಜೋಡಿ ಬೆಳ್ಳಿ ಹಾವುಗಳನ್ನ ಹರಿಯ ಬಿಡುವುದರಿಂದ ಕಾಳಸರ್ಪ ದೋಷದಿಂದ ಮುಕ್ತಿ ಸಿಗುತ್ತೆ. ಬೆಳ್ಳಿ ಖರೀದಿಸಲು ಸಾಧ್ಯವಾಗದಿದ್ದರೆ ಒಂದು ಜೋಡಿ ತಾಮ್ರದ ಹಾವುಗಳನ್ನ ನೀವು ನೀರಿನಲ್ಲಿ ಬಿಡುವುದರಿಂದ ಮೇಷರಾಶಿಯವರಿಗೆ ಕಾಳಸರ್ಪ ದೋಷಗಳು ಅಥವಾ ಇನ್ನಿತರ ದೋಷಗಳು ನಿವಾರಣೆ ಆಗ್ತವೆ. ಇನ್ನು ನಾಗಪಂಚಮಿಯ ದಿನದಲ್ಲಿ ಸಿಂಹರಾಶಿಯ ಜನರು ಯಾವುದೇ ಅಗತ್ಯವಿರುವ ವ್ಯಕ್ತಿಗೆ ಒಣ ತೆಂಗಿನಕಾಯಿಯನ್ನ ದಾನ ಮಾಡಬೇಕು. ಜೊತೆಗೆ ಶಿವನಿಗೆ ಜಲಾಭಿಷೇಕ ಮಾಡಬೇಕು. ಇನ್ನು ನಾಗಪಂಚಮಿಯ ಸಂದರ್ಭದಲ್ಲಿ ಧನುರ್ರಾಶಿಯವರು ಶಿವನಿಗೆ ಗೋಧಿ ಹಿಟ್ಟು ಮತ್ತೆ ಸಕ್ಕರೆ ಮಿಶ್ರಣವನ್ನ ಅರ್ಪಿಸಿ ನಂತರ ಇದನ್ನ ಜನರಿಗೆ ಹಂಚುವುದರಿಂದ ನಿಮ್ಮ ಸರ್ವ ದೋಷವು ನಿವಾರಣೆ ಆಗುತ್ತೆ. ಇನ್ನು ಇದನ್ನ ಮಿಸ್ ಮಾಡದೆ ವೀಕ್ಷಕರೇ ಫಾಲೋ ಮಾಡಿ, ನಂತರ ಇದರ ರಿಸಲ್ಟ್ ನೋಡಿ ಯಾವ ರೀತಿ ಒಳ್ಳೆ ಫಲ ನಿಮಗೆ ಸಿಗುತ್ತೆ ಎಂದು ನಿಮಗೆ ತಿಳಿಯುತ್ತೆ. ಇನ್ನು ವೀಕ್ಷಕರೇ, ಈ ವಿಡಿಯೋ ನಿಮಗೆ ಎಷ್ಟು ಉಪಯೋಗ ಆಗಿದೆ ಅನ್ನುವಂಥದ್ದು ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳು ಕಾಮೆಂಟ್ ಮೂಲಕದಲ್ಲಿ ತಿಳಿಸಿಕೊಡಿ. ಮತ್ತೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಇದೇ ರೀತಿಯಲ್ಲಿ ಇನ್ನಷ್ಟು ಹೊಸ ಹೊಸ ಮಾಹಿತಿಗಳು ಪ್ರತಿನಿತ್ಯ ನಮ್ಮ ಚಾನೆಲ್ ಮೂಲಕದಲ್ಲಿ ನೀವು ತಿಳಿದುಕೊಳ್ಳಬಹುದು. ತಪ್ಪದೆ ವೀಕ್ಷಕರೇ ಪ್ರತಿನಿತ್ಯ ಫಾಲೋ ಮಾಡ್ತಾ ಬನ್ನಿ. ಇನ್ನು ನಿಮ್ಮ ಜೀವನದ ಯಾವುದೇ ಗುಪ್ತ ಸಮಸ್ಯೆಗಳಿದ್ದರೂ ಒಮ್ಮೆ ಗುರುಜಿಯವರಿಗೆ ಕರೆ ಮಾಡಿ ಉತ್ತಮವಾದಂತ ಸಲಹೆಗಳನ್ನ ಪಡೆದುಕೊಳ್ಳಿ. ಮತ್ತೆ ಈ ನಾಗರ ಪಂಚಮಿಯ ಹಬ್ಬದ ದಿನ ತಮ್ಮೆಲ್ಲರಿಗೂ ನಾಗ ದೇವರ ಆಶೀರ್ವಾದದಿಂದ ಒಳ್ಳೆಯದಾಗಲಿ. ಮತ್ತೆ ಎಲ್ಲ ಕುಟುಂಬದಲ್ಲೂ ನೆಮ್ಮದಿ, ಸುಖ, ಸಂತೋಷ ಪ್ರಾಪ್ತಿಯಾಗಲಿ. ಈ ಹಬ್ಬದ ದಿನದಲ್ಲಿ ಎಲ್ಲರಿಗೂ ದೈವಾನುಗ್ರಹದಿಂದ ನಿಮ್ಮ ಸಕಲ ದೋಷಗಳು ನಿವಾರಣೆ ಆಗಲಿ ಅನ್ನುವಂತ ಮಾತನ್ನು ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಶುಭವಾಗಲಿ.